ಹರಿ ಓಂ ಹರೇ ಶ್ರೀನಿವಾಸ. Saraswathi shree vaari ಚಾನಲ್ಗೆ ಸ್ವಾಗತ. ಸ್ನೇಹಿತರೆ ನೋಡಿ, ನಾವು ಈ ಧನುರ್ಮಾಸಕ್ಕೆ ಪ್ರಾರಂಭ ಕಾಲಿಡ್ತಾ ಇದ್ದೀವಿ. ಈ ಧನುರ್ಮಾಸದಲ್ಲಿ ವಿಶೇಷವಾಗಿ ನಾವು ಅರಳಿ ಮರಕ್ಕೆ ಪೂಜೆನ ನಾವು ಮಾಡ್ತೀವಿ. ಅರಳಿ ಮರಕ್ಕೆ ಏನಕ್ಕಪ್ಪ ನಾವು ಪೂಜೆ ಮಾಡ್ತೀವಿ ಅಂತ ಅಂದರೆ, ಅರಳಿ ಮರ ಬಂದು ಒಂದು ದೇವರ ಸ್ವರೂಪ. ಶ್ರೀಮಾನ್ ಬ್ರಹ್ಮ, ವಿಷ್ಣು, ಮಹೇಶ್ವರ, ಆ ವಿಷ್ಣು ಸ್ವರೂಪಿಯಾಗಿರುವಂಥ ಎಲ್ಲರೂ ಆ ಆ ಒಂದು ಅರಳಿ ಮರದಲ್ಲಿ ನೆಲೆಸಿರ್ತಾರೆ. ಅರಳಿ ಮರ ಅಂದರೆ ನಾವು ಸನಾತನ ಸಂಸ್ಕೃತಿಯಲ್ಲಿ ಅಶ್ವತ್ಥ ಮರ ಅಂತಲೇ ಅದನ್ನು ಕರಿತೀವಿ. ಅಶ್ವತ್ಥ ಮರ ಭಾಳ ಪವಿತ್ರವಾದ ಮರ. ಹಿಂದೂ ಧರ್ಮದಿಂದನೂ ನಾವೊಂದು ಪುರಾತನ ಕಾಲದಿಂದನೂ ನೋಡಿ, ಒಂದು ಅಶ್ವತ್ಥ ಮರ ಅಂದರೆ ಒಂದು ಊರಲ್ಲಿ ಒಂದೊಂದು ಅಶ್ವತ್ಥ ಕಟ್ಟೆ ಅಂತ ಮಾಡಿ ಪ್ರತಿಯೊಂದು ಊರಲ್ಲೂ ಅಶ್ವತ್ಥ ಕಟ್ಟೆ ಇಲ್ದಿದ್ದು ಊರಿಲ್ಲ. ಅಲ್ಲಿ ಒಂದು ಅಶ್ವತ್ಥ ಕಟ್ಟೆಯಲ್ಲಿ ಏನು ಒಂದು ನ್ಯಾಯ, ಪಂಚಾಯಿತಿ, ಒಂದು ಧರ್ಮ, ಒಂದು ಧರ್ಮಕ್ಕಾಗಿ ಅದನ್ನು ಮೀಸಲಾಗಿ ಇಟ್ಟಿರ್ತಾರೆ ಅಶ್ವತ್ಥ ಕಟ್ಟೆನ. ಹಂಗಾಗಿ ಅಲ್ಲಿಂದಂಥ ಒಳ್ಳೆ ಗಾಳಿ, ಬೆಳಕು, ಒಂದು ಆರೋಗ್ಯನ ಒಂದು ಊರೂರಿಗೆಲ್ಲ ಒಂದು ಆರೋಗ್ಯ ಕೊಡೋಂತಹ ಒಂದು ಗಾಳಿ ಮರ ಆಗಿರುತ್ತೆ. ಹಂಗಾಗಿ ಅಶ್ವತ್ಥ ಮರನ ನಾವು ಈ ಒಂದು ಧನುರ್ಮಾಸದಲ್ಲಿ, ಈ ದೇವರ ಮಾಸ ಅಂತಲೇ ಕರೆಯೋ ಈ ಮಾಸದಲ್ಲಿ ದೇವಲೋಕದಿಂದ ಎಲ್ಲ ದೇವರುಗಳು ಭೂಲೋಕಕ್ಕೆ ಬಂದಿರ್ತಾರಂತೆ. ನರಮನುಷ್ಯರ ಕಷ್ಟನ ಅವರು ಪರಿಹಾರ ಪರಿಹರಿಸ್ತಾರೆ. ಹಂಗಾಗಿ ಅದರಲ್ಲೂ ಅರಳಿ ಮರದಲ್ಲಿ ಬ್ರಹ್ಮ ನೆಲೆಸಿರೋದ್ರಿಂದ ನಾವು ಅರಳಿ ಮರಕ್ಕೆ ಪ್ರದಕ್ಷಿಣೆ ಹಾಕಿ ಒಂದು ಪೂಜೆ ಮಾಡಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದ್ರಿಂದ ಸಕಲ ಸೌಭಾಗ್ಯ, ಇಷ್ಟಾರ್ಥ ಎಲ್ಲ ನಮ್ಗೆ ಸಿಗುತ್ತೆ. ಸ್ನೇಹಿತರೆ, ನವಗ್ರಹಗಳಲ್ಲಿ ತುಂಬ ಶ್ರೇಷ್ಠವಾಗಿರೋ ಒಂದು ಗುರುಗೆ ಮರ ಅಂತ ಬಂದರೆ ಅದು ಅರಳಿ ಮರ ಅಂತೆ. ಅರಳಿ ಮರ ಬಂದು ಗುರು ಸಂಕೇತ. ಯಾರಿಗೆ ಒಂದು ಗುರು ಬಲ ಅನ್ನೋದು ಇರೋದಿಲ್ವೋ ಅವರು ಶಾಸ್ತ್ರ ಅಂತ ಕೇಳೋಕೆ ಹೋದಾಗ ಅವ್ರು ಫಸ್ಟ್ ಹೇಳೋದೇ, ನೀವು ಒಂದು ಅರಳಿ ಮರನ ಸುತ್ತಿ. ಅದು ಎಷ್ಟು ಸುತ್ತ ಸುತ್ತಬೇಕು, ಆ ಸುತ್ತೋದ್ರಿಂದ ಏನು ಫಲ ಸಿಗುತ್ತೆ ಅಂತಲೂ ನಾನು ಇನ್ನೊಂದಿನ ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ಹಂಗಾಗಿ ಯಾರಿಗೆ ಗುರು ಬಲ ಇರೋದಿಲ್ವೋ ನೋಡಿ, ಅವರು ಪ್ರತಿಯೊಬ್ಬರೂ ಒಂದು ಅರಳಿ ಮರನ ಸುತ್ತಕ್ಕೆ ಹೇಳ್ತಾರೆ. ಹಂಗಾಗಿ ಗುರುಗೆ ಬಲವಾಗಿರುವಂಥ ಮರ ಅರಳಿ ಮರ. ಅರಳಿ ಮರ ಮತ್ತು ಇನ್ನೊಂದು ಕೃಷ್ಣ ಪರಮಾತ್ಮವರು ಹೇಳ್ತಾರಂತೆ, ವೃಕ್ಷ ಏನು ಒಂದು ಮರಗಳಿದೆಯಾ ಪ್ರಕೃತಿಯಲ್ಲಿ ಇರೋ ಮರಗಳೆಲ್ಲ ನನಗೆ ಪ್ರೀತಿ, ವೃಕ್ಷಗಳು. ಅದರಲ್ಲಿ ನಾನು ತುಂಬ ಪ್ರೀತಿ ಮಾಡೋವಂಥ ಮರ ಅಶ್ವತ್ಥ ಮರ. ಅಶ್ವತ್ಥ ಮರದಲ್ಲಿ ನಾನು ಯಾವಾಗೂ ನೆಲೆಸಿರ್ತೀನಿ. ನಿಮ್ಗೇನೇ ಒಂದು ಕಷ್ಟ ಇದ್ರೂ ನನ್ನ ಮರನ ಬಂದು ಮುಟ್ಟಿ, ಒಂದು ಮುಟ್ಟಿ ಅಥವಾ ಮರನ ಒಂದು ಪೂಜೆ ಮಾಡಿ ನಿಮ್ಮ ಇಷ್ಟಾರ್ಥನೆಲ್ಲ ನಾನು ಶೀಘ್ರವಾಗಿ ಪರಿಹಾರ ಮಾಡಿಕೊಡ್ತೀನಿ ಅಂತ ಹೇಳಿ ಅವರು ಹೇಳಿರ್ತಾರಂತೆ. ದೇವಾನು ದೇವತೆಗಳು ಶಿರಬಾಗಿ ಅಶ್ವತ್ಥ ವೃಕ್ಷಕ್ಕೆ ಅವರು ಪೂಜೆನ ಮಾಡ್ತಾರಂತೆ. ಅಷ್ಟು ಪವಿತ್ರವಾದಂತಹ ಈ ಒಂದು ಅಶ್ವತ್ಥ ಮರ. ಸತ್ಯವಾನ್ ಸಾವಿತ್ರಿಯವರು ಗಂಡನ ಮರಣದ ನಂತರ ಅವರು ಗಂಡನ ಕರ್ಕೊಂಬಂದು ಒಂದು ಕೆಂಪು ದಾರನ ಅಶ್ವತ್ಥ ಮರಕ್ಕೆ ಕಟ್ಟಿ ಅವರು ಯಮರಾಜನ ಆರಾಧನೆ ಮಾಡಿದ್ರಂತೆ. ನೀನು ಬರೋವರೆಗೂ ನಾನು ಈ ಮರದಡೆನೇ ಇರ್ತೀನಿ, ಈ ಮರ ಬಿಟ್ಟು ನಾನು ಹೋಗಲ್ಲ ಅಂತ ಹೇಳಿದಾಗ ಆ ತಾಯಿಯ ಒಂದು ಸತ್ಯವಾನ್ ಸಾವಿತ್ರಿಯ ಒಂದು ತಪಸ್ಸು, ಒಂದು ಧ್ಯಾನಕ್ಕೆ ಮೆಚ್ಚಿ ಯಮರಾಜ ಭೂಲೋಕಕ್ಕೆ ಬಂದು ಆ ಸಾವಿತ್ರಿಯ ಗಂಡನ ಒಂದು ಜೀವನ ಉಳಿಸಿದ್ರಂತೆ. ಹಂಗಾಗಿ ಅರಳಿ ಮರದ ಬುಡ ಅಷ್ಟೂ ಪವಿತ್ರವಾಗಿದೆ, ಅಷ್ಟು ಸತ್ಯವಾಗಿದೆ. ಆ ಸತ್ಯ ಸಾವಿತ್ರಿ ಸತ್ಯವಾನನ ಉಳಿಸ್ಕೊಂಡು ಆ ತಾಯಿ ಆ ಮರಕ್ಕೆ ಪೂಜೆ ಮಾಡ್ತಾರಂತೆ. ಅಂಥ ಒಂದು ದೇವಾನುದೇವತೆ, ಅಂಥ ಸತ್ಯವಾನವರು ಮಾಡ್ಕೊಂಬಂದಿರೋ ಅಂಥ ಈ ಕಲ್ಪ ವೃಕ್ಷ, ಈ ಅಶ್ವತ್ಥ ವೃಕ್ಷ ನಾವುಗಳು ಈ ಒಂದು ಧನುರ್ಮಾಸದಲ್ಲಿ ಪೂಜೆ ಮಾಡೋಣ. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದ್ರಿಂದ ನಮ್ಮ ಇಷ್ಟಾರ್ಥ ಎಲ್ಲ ಈಡೇರುತ್ತೆ ಸ್ನೇಹಿತರೆ. ಅದರಲ್ಲೂ ಏನು ಮಕ್ಕಳಿಲ್ದವ್ರಿಗೆ ತುಂಬಾ ಒಳ್ಳೆಯದಂತೆ. ಗಂಡ ಹೆಂಡತಿ ಇಬ್ಬರೂ ಬ್ರಾಹ್ಮಿ ಮುಹೂರ್ತದಲ್ಲಿ ತಣ್ಣೀರು ಸ್ನಾನ ಮಾಡಿ, ಚಳಿ ಮಳೆ ಏನೂ ನೋಡಬಾರ್ದು. ನಮ್ಗೆ ಒಳ್ಳೇದಾಗಬೇಕು ಅಂದರೆ ಆ ಅಶ್ವತ್ಥ ರಾಜನ, ಅಶ್ವತ್ಥ ಮರನ ನಾವು ಸುತ್ತಿ ಒಂದು ಅರಿಶಿನ, ಕುಂಕುಮ, ಒಂದು ಕಡ್ಡಿ, ಕರ್ಪೂರ, ಒಂದು ಸ್ವಲ್ಪ ನೈವೇದ್ಯ, ಹೂವು ಪ್ರತಿಯೊಂದು ತೊಗೊಂಡೋಗಿ, ಒಂದು ತುಪ್ಪದ ಬತ್ತಿ, ನಿಮ್ಮ ಯಥಾಶಕ್ತಿ ನೀವೊಂದು ಪೂಜಾ ಸಾಮಗ್ರಿಗಳ್ನ ತೊಗೊಂಡೋಗಿ ಒಂದು ಚೊಂಬಲ್ಲಿ ನೀರು ತೊಗೊಂಡೋಗಿ ಮೊದಲು ಆ ಚೊಂಬದಲ್ಲಿ ನೀರನ್ನ ಬುಡಕ್ಕೆ ಹಾಕಿ ಆನಂತರ ಒಂದು ಪೂಜೆನ ಪ್ರಾರಂಭ ಮಾಡಬೇಕು ಸ್ನೇಹಿತರೆ. ಈ ಥರ ಎಲ್ಲ ಮಾಡಿ ನೋಡಿ, ಅವರು ಒಂದು ಮಕ್ಕಳಿಲ್ದವರು ಸನಾತ್ ಒಂದು ಪುತ್ರನ ಒಂದು ಪಡೆಯೋಕ್ಕೋಸ್ಕರ ಹಿಂದಿನ ಧರ್ಮದಲ್ಲೂ ಹಿಂದಿನ ಕಾಲದಿಂದನೂ ಒಂದು ಅರಳಿ ಮರನ ಸುತ್ತುತ್ತಿದ್ರಂತೆ. ಹಂಗೆ ಮಕ್ಕಳಿಲ್ದವ್ರೂ ಪೂಜೆ ಮಾಡಿ ನೀವು ಗಂಡ ಹೆಂಡತಿ ಜೊತೆಯಲ್ಲಿ ಒಂದು ಅಶ್ವತ್ಥ ಮರನ ಸುತ್ತೋದ್ರಿಂದ ನಿಮಗೆ ಸಂತಾನ ಭಾಗ್ಯ ಆಗೇ ಆಗುತ್ತಂತೆ ಸ್ನೇಹಿತರೆ. ಮತ್ತು ಇನ್ನೊಂದು ಏನಂದರೆ, ಹೆಣ್ಮಕ್ಳಿಗೆ ಗರ್ಭಕೋಶದಲ್ಲಿ ಒಂದು ತೊಂದರೆ ಇದ್ರೂ ಅವರೂ ಈ ಅಶ್ವತ್ಥ ಮರನ ಒಂದಿಷ್ಟು ರೌಂಡ್ ಅಂತ ಒಂದು ಪ್ರದಕ್ಷಿಣೆ ಹಾಕಿ ಒಂದು ಸಂಕಲ್ಪ ಮಾಡ್ಕೋಬೇಕು ಅವರು. ನಾವು ಯಾವುದೇ ಒಂದು ಪೂಜೆ ಮಾಡೋಕೆ ಕುಂತ್ಕೊಂಡ್ರು ಮೊದಲೇ ನಾವೇನಕ್ಕೆ ಪೂಜೆ ಮಾಡ್ತಾಯಿದ್ದೀವಿ, ನಮಗೇನು ಬೇಕು, ಹತ್ತತ್ತು ಹನ್ನೆರಡು ಹನ್ನೆರಡು ವರಗಳ್ನ ಕೇಳ್ಕೊಂಡು ಕೂತ್ಕೋಬಾರ್ದು. ಒಂದು ಎರಡು ನಮಗೆ ಕೆಲಸ ಆಗಲೇಬೇಕು ಅಂತ ಒಂದು ಮನಸ್ಸಲ್ಲಿ ಸಂಕಲ್ಪ ಮಾಡಿ ಮನೆ ದೇವರಿಗೆ ಒಂದು ಪೂಜೆ ಸಲ್ಲಿಸ್ಕೊಂಡು ಬಂದು ಆನಂತರ ನಾವು ಅಶ್ವತ್ಥ ಮರನ ವೃಕ್ಷನ ಪ್ರದಕ್ಷಿಣೆ ಮಾಡಬೇಕು. ನೀವು ಮಾಡಿ ನೋಡಿ, ನಿಮ್ಮ ಇಷ್ಟಾರ್ಥ ಎಲ್ಲ ಈಡೇರುತ್ತೆ. ಕೆಲವರು ಅಶ್ವತ್ಥ ಮರಕ್ಕೆ ಉರುಳು ಸೇವೆನೂ ಮಾಡ್ತಿದ್ರಂತೆ. ಅವರು ಒಂದು ಮೂರು ರೌಂಡು ಐದು ರೌಂಡು ಅಂತ ಹೇಳಿ ಹಿಂದಿನ ಕಾಲದಲ್ಲೂ ಮಾಡ್ತಾರೆ, ಈಗಿನ ಕಾಲದಲ್ಲೂ ಬೇರೆ ಬೇರೆ ಕಡೆ ಎಲ್ಲ ಮಾಡ್ತಾರೆ. ನಮ್ಮ ಕಡೆ ಎಲ್ಲ ಸ್ವಲ್ಪ ಉರುಳು ಸೇವೆ ಕಡಿಮೆನೇ. ಹಂಗಾಗಿ ಅಷ್ಟು ಒಂದು ಪವಿತ್ರವಾದ ಒಂದು ಅಶ್ವತ್ಥ ಮರಕ್ಕೆ ತುಂಬ ಪ್ರಾಮುಖ್ಯತೆ ಕೊಡ್ತಾರೆ. ಮತ್ತು ಯಾರು ಒಂದು ಮಾಟ ಮಂತ್ರ ಒಂದು ಅವ್ರಿಗೊಂದು ಕೆಟ್ಟದಾಗಲಿ ಅಂತ ಮಾಡಿರ್ತಾರಲ್ಲ, ಅಂಥದ್ದೆಲ್ಲ ದೋಷ ನಿವಾರಣೆ ಆಗುತ್ತೆ, ಪಿತೃದೋಷಗಳು ನಿವಾರಣೆ ಆಗುತ್ತೆ. ಮತ್ತು ಅಶ್ವತ್ಥ ವೃಕ್ಷ ಎಷ್ಟು ಪವಿತ್ರ ಅಂದರೆ ಆ ಬುದ್ಧ ಆ ಬುದ್ಧ ಅವ್ರಿಗೆ ಜ್ಞಾನೋದಯ ಆದಂಥ ಜಾಗ ಅಶ್ವತ್ಥ ಮರದ ಕೆಳಗಡೆನೇ ಅಂತೆ. ಬುದ್ಧ ಅವರು ಅಲ್ಲಿ ಕುತ್ಕೊಂಡು ಒಂದು ಏನೋ ಯೋಚನೆ ಮಾಡಬೇಕಾದ್ರೆ ಅವ್ರಿಗೆ ಜ್ಞಾನೋದಯ ಶಕ್ತಿಯನ್ನು ಅನ್ನೋ ಒಂದು ರೂಪಣೆ ಆಗಿದ್ದು ಅವ್ರಿಗೆ ಒಂದು ಅಶ್ವತ್ಥ ಮರದ ಬುಡದಲ್ಲಂತೆ. ಹಂಗಾಗಿ ಪ್ರತಿಯೊಬ್ಬರೂ ಅಶ್ವತ್ಥ ಮರನ ಈ ಧನುರ್ಮಾಸದಲ್ಲಿ ಸುತ್ತಿ ದೇವರುಗಳಿಂದ ಆಶೀರ್ವಾದ ಪಡೀರಿ. ಮತ್ತು ಶನಿವಾರ ಏನು ಅಶ್ವತ್ಥ ಮರನ ಪ್ರದಕ್ಷಿಣೆ ಹಾಕಿ ನೀವು ದೀಪ ಹಚ್ಚಿದ್ರೆ ಶ್ರೀಮನ್ನಾರಾಯಣನಿಗೆ ಸ್ಥಿರವಾಗಿ ನಾವು ಇರೋ ತನಕ ಹಚ್ಚಿದಷ್ಟು ಫಲ ಸಿಗುತ್ತಂತೆ. ಶನಿವಾರ ಒಂದು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಮಕ್ಕಳಿಗೆ ನಾವು ನಾವು ಸುತ್ತಿಸೋದ್ರಿಂದ ವಿದ್ಯಾಭ್ಯಾಸ ಅಡೆತಡೆ ಆಗಿದ್ದರೆ, ಅವರು ಏನನ್ನ ಓದೋದಕ್ಕೆ ಆಗ್ತಾಯಿಲ್ಲ, ಅವ್ರಿಗೆ ಕಷ್ಟ ಆಗುತ್ತೆ ಅನ್ನೋದಾದರೆ ಅವ್ರುಗಳೂ ವಿದ್ಯಾಭ್ಯಾಸಕ್ಕೆ ದಾರಿ ಬಿಟ್ಕೊಡ್ತಾರೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಅರಳಿ ಮರ ಸುತ್ತೋದ್ರಿಂದ ನಮ್ಮ ಹಿಂದಿನ ಕರ್ಮಗಳು, ಹಿಂದಿನ ಕರ್ಮದಲ್ಲಿ ನಾವು ಏನು ಮಾಡಿರ್ತೀವೋ ಗೊತ್ತಿಲ್ಲ, ಏನು ಪಾಪ ಮಾಡಿರ್ತೀವಿ ಗೊತ್ತಿಲ್ಲ, ಮತ್ತು ಒಂದು ಸಣ್ಣ ಪುಟ್ಟ ಪ್ರಾಣಹಿಂಸೆ ಮಾಡಿರೋದು, ಆ ಕರ್ಮಗಳು ನಮ್ಮನ್ನ ಈ ಒಂದು ಅಶ್ವತ್ಥ ಮರ ಸುತ್ತೋದ್ರಿಂದ ಬಿಡುಗಡೆ ಆಗುತ್ತಂತೆ ಸ್ನೇಹಿತರೆ. ಮತ್ತು ಇನ್ನೊಂದು ಏನಂದರೆ, ವೃಕ್ಷ ನಮಗೆ ನಮ್ಮ ವಂಶನ ಉದ್ಧಾರ ಮಾಡಲಿ ಅಂತ ಆಶೀರ್ವಾದ ಮಾಡುತ್ತಂತೆ. ಅಂಥ ದೇವಾನು ದೇವತೆಗಳು ಆ ಅಶ್ವತ್ಥ ಮರನ ಸುತ್ತುತ್ತಾ ಇದ್ರಂತೆ ಹಿಂದಿನ ಹಿಂದಿನ ಒಂದು ಇದರೊಳಗಡೆ. ಹಂಗಾಗಿ ನಮಗೆ ನೋಡಿ ಒಂದು ಸಂತಾನ ಭಾಗ್ಯ, ವಿದ್ಯೆ ಭಾಗ್ಯ, ನಮ್ಮ ಕರ್ಮನ ಬಿಡುಗಡೆ ಮಾಡುವಂಥ ಭಾಗ್ಯ, ಈ ಎಲ್ಲ ಸೌಭಾಗ್ಯನೂ ನಮಗೆ ಒಂದು ಅಶ್ವತ್ಥ ಮರದಿಂದ ನಮ್ಗೆ ಸಿಕ್ಕುತ್ತೆ. ಮತ್ತು ಮಕ್ಕಳು ಇಲ್ಲದವರು ನಲವತ್ತೆಂಟು ದಿನ ಒಂದು ಮಂಡಲ ಅಂತೆ ಅದು, ನಲವತ್ತೆಂಟು ದಿನ ಬಿಡ್ದಂಗೆ ಅವರು ಜೋಡಿ ಸಮೇತ ಗಂಡ ಹೆಂಡತಿ ಇಬ್ಬರೂ ಜೋಡಿ ಸಮೇತ ಒಂದು ಅಶ್ವತ್ಥ ಮರ ಸುತ್ತೋದ್ರಿಂದ ಅವ್ರಿಗೆ ಖಂಡಿತ ಪುತ್ರ ಸಂತಾನ ಆಗೇ ಆಗುತ್ತಂತೆ. ಇದು ಬರೆದಿಟ್ಟದು ಹಿಂದಿನ ಕಾಲದಲ್ಲಿ ಯಾರೂ ಸುಳ್ಳು ಹೇಳ್ತಿರಲಿಲ್ಲ. ಅವಾಗೆಲ್ಲ ಡಾಕ್ಟ್ರುಗಳೆಲ್ಲ ಕಡಿಮೆ. ಅವರು ಆದಷ್ಟು ಈ ಮರಗಳು ಒಂದು ಏನು ಒಂದು ವೃಕ್ಷಗಳನ್ನ ಸುತ್ತಿ ಒಂದು ಪೂಜೆ, ಅದರಲ್ಲೂ ಈ ಅಶ್ವತ್ಥದ ಮರದಡೆ ಜೋಡಿ ನಾಗಪ್ಪಗಳು ಮೂರ್ತಿಗಳು, ಈ ನಾಗರ ಮೂರ್ತಿಗಳು ಇದ್ದುಬಿಟ್ರಂತೂ ನಮಗೆ ಸೂಪರ್ ಸ್ಟಾರ್ ಅಂತೆ. ಯಾಕೆ ಅಂತ ಅಂದರೆ ಕೆಲವೊಂದು ಕಡೆ ಅಶ್ವತ್ಥ ನವಗ್ರಹ ಮೂರ್ತಿಗಳು, ನಾಗರ ಮೂರ್ತಿ ಇರೋ ಕಡೆ ಮರಗಳಿರೋದಿಲ್ಲ. ಎರಡು ಜೊತೆಲೇ ಇದ್ದುಬಿಟ್ರೆ, ಅದು ಜೋಡಿ ಎಡೆ ಇದ್ದುಬಿಟ್ರೆ ನಮಗೆ ಭಾಳ ಅದೃಷ್ಟ ಅಂತೆ. ಗಂಡ ಹೆಂಡ್ತೀರು ಅಂಥ ಒಂದು ಅಶ್ವತ್ಥ ಮರದಡೆ ಸುತ್ತಿದ್ರೆ ಖಂಡಿತ ಅವ್ರಿಗೆ ಸಂತಾನ ಭಾಗ್ಯ ಆಗೇ ಆಗುತ್ತೆ. ಎಲ್ಲರೂ ತಪ್ಪದೆ ಈ ಒಂದು ಧನುರ್ಮಾಸದಲ್ಲಿ ಪೂಜೆ ಮಾಡ್ಕೊಳ್ಳಿ, ಆದಷ್ಟು ಒಳ್ಳೆಯದಾಗಲಿ. ನಿಮ್ಮ ಮನೇಲೂ ಮಾಡಿ. ಯಾಕಂದರೆ ಇನ್ನೊಂದು ತಿಂಗಳಾದಮೇಲೆ ಆ ಒಂದು ನಾವು ಬೇರೆ ಟೈಮಲ್ಲಿ ಸುತ್ತುತ್ತೀವಿ, ಸುತ್ತಲ್ಲ ಅಂತ ಏನಿಲ್ಲ.
ಈ ಮಾಸದಲ್ಲಿ ಒಂದು ಪವಿತ್ರವಾದ ಮಾಸ, ಒಂದು ದೇವರ ಮಾಸ, ನಮಗೆ ನೆಮ್ಮದಿ ಶಾಂತಿ ಕೊಡುವಂಥ ಮಾಸ. ನೋಡಿ, ಯಾವ ಟೆನ್ಷನ್ನು ಇರಲ್ಲ, ಯಾವ ಬಿಸ್ನೆಸ್ಸು, ಯಾವ ಫಂಕ್ಷನು, ಯಾವ ಗಲಾಟೆ ಎಂಥದ್ದು ಇಲ್ಲ. ನಾವು ಮನೇಲೇ ಇರ್ತೀವಿ ಇನ್ನೊಂದು ತಿಂಗಳು ತನಕ. ಹಂಗಿರ್ಬೇಕಾದ್ರೆ ನಾವು ಭಗವಂತನಲ್ಲಿ ಒಂದು ಆರಾಧನೆ ಮಾಡಿ, ಒಂದು ಪೂಜೆ ಮಾಡಿ, ಒಂದು ಸಕ್ಕರೆ ಕಡಲೆ ತೊಗೊಂಡು ಹೋಗ್ಬಿಟ್ಟು ನೀವು ಅಶ್ವತ್ಥ ಮರದ ಹತ್ರ ಇಟ್ಬಿಟ್ಟು ಪೂಜೆ ಮಾಡ್ಕೊಂಬಂದ್ರೂ ನಿಮಗೆ ಸೌಭಾಗ್ಯ ಸಕಲಗಳು ಸಿದ್ಧಿಯಾಗುತ್ತೆ. ಮತ್ತು ನಾನು ಇನ್ನೊಂದು ವಿಡಿಯೋದಲ್ಲಿ ಒಂದೊಂದು ಸುತ್ತಿಗೂ ಒಂದೊಂದು ಫಲ ಇದೆ, ಅದು ಯಾವುದು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಿಮಗೆ ವಿಡಿಯೋ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ಮತ್ತು ಅರಳಿ ಮರ ಪೂಜೆ ಮಾಡಬೇಕಾದ್ರೆ ಒಂದು ಮಂತ್ರ ನಾನು ಸ್ಟಾರ್ಟಿಂಗಲ್ಲೂ ಹಾಕಿದ್ದೀನಿ ಸ್ನೇಹಿತರೆ, ಅದನ್ನು ತಪ್ಪದೇ ಹೇಳಿ ನೋಡಿ. ಮೂಲತೋ ಬ್ರಹ್ಮರೂಪಾಯ, ಮಧ್ಯತೋ ವಿಷ್ಣು ರೂಪಿಣೆ, ಅಗ್ರತೋ ವಿಷ್ಣು ರೂಪಾಯ, ವೃಕ್ಷರಾಜಾಯತೇ ನಮಃ. ಅಂದರೆ ಬುಡದಲ್ಲಿ ಬ್ರಹ್ಮದೇವನು, ಮಧ್ಯದಲ್ಲಿ ವಿಷ್ಣು ದೇವನು, ಶಿವ ತುದಿಯಲ್ಲಿ ಶಿವನು, ಎಲ್ಲರೂ ಆ ದೇವರಲ್ಲಿ ಆ ಒಂದು ವೃಕ್ಷರಾಜನಲ್ಲಿ ಅಡಗಿರ್ತಾರೆ. ಅಂಥ ದೇವರಿಗೆ ನಾವು ಒಂದು ಸ್ಥಿರವಾಗಿ ನಮಸ್ಕಾರ ಮಾಡಿ ನಾವು ಕೇಳ್ಕೊಂಬರೋಣ. ಈ ಮಾಸ ಪವಿತ್ರವಾದ ಮಾಸ ಆಗಿರುತ್ತೆ ಸ್ನೇಹಿತರೆ. ಎಲ್ಲರೂ ಮತ್ತು ನವಗ್ರಹದ ಒಂದು ವಿಡಿಯೋ ಮಾಡ್ತೀನಿ. ಯಾಕಂದರೆ ನೋಡಿ, ಈ ಒಂದು ಧನುರ್ಮಾಸದಲ್ಲಿ ನಾವು ಅರಳಿಕಟ್ಟೆ, ಒಂದು ನಾಗರಮೂರ್ತಿ, ಒಂದು ದೇವಸ್ಥಾನ, ಒಂದು ಮನೆ, ಪ್ರತಿಯೊಂದಕ್ಕೂ ನಾವು ಹುಡುಕೊಂಡು ಹೋಗಿ ಒಂದು ಪೂಜೆ ಮಾಡುವಂತಹ ಈ ಧನುರ್ಮಾಸ. ಮತ್ತು ವೈಕುಂಠ ಏಕಾದಶಿ ಬರುತ್ತೆ ನಮಗೆ. ಮತ್ತು ವೈಕುಂಠ ಏಕಾದಶಿ ದಿನ ಸ್ವರ್ಗದ ಬಾಗಿಲು ತೆಗಿಯೋದೆ ನೋಡಿ ಈ ಧನುರ್ಮಾಸದಲ್ಲಿ. ಅವತ್ತಿನ ದಿವಸ ತುಂಬ ಪವಿತ್ರವಾಗಿದ್ದು ನಿಮ್ಮ ಇಷ್ಟಾರ್ಥನೆಲ್ಲ ಕೇಳಿಕೊಂಡ್ರೆ ಭಗವಂತ ಈಡೇರಿಸ್ತಾನೆ. ಆ ಒಂದು ಸ್ವರ್ಗದ ಬಾಗಿಲು ತೆಗಿಯೋಂಥ ಈ ವೈಕುಂಠ ಏಕಾದಶಿನ ನಾವು ಕಾಯೋಣ ನೆಕ್ಸ್ಟು. ಹಂಗಾಗಿ ಈ ವಿಡಿಯೋ ಇಷ್ಟ ಆಗಿದರೆ ಎಲ್ಲರೂ ಲೈಕ್ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರಿ ಓಂ, ಹರೇ ಶ್ರೀನಿವಾಸ.